ಎಲ್ಲರಿಗೂ ನಮಸ್ಕಾರ. ಮಹಾ ತಪಸ್ವಿ ಉಜ್ಜಯಿನಿ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ಚರಿತ್ರೆಯ ಮುಂದುವರೆದ ಭಾಗ. ಆತ್ಮೀಯರೇ, ನಿನ್ನೆಯ ದಿವಸ ಮಹಾಸನ್ನಿಧಿಯವರು ಬುಕ್ಕಾಂಬುದಿಯ ಗಿರಿಯ ಗುಹೆಯಲ್ಲಿ ತಪಸ್ಸನ್ನು ಆಚರಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ. ತಪಸ್ಸನ್ನು ಆಚರಿಸಿದ ಒಂದೆರಡು ದಿನಗಳಲ್ಲಿಯೇ ಮಹಾಸನ್ನಿಧಿಯವರ ತಪಶಕ್ತಿಯಿಂದ ಮೈಸೂರಿನ ಅಧಿದೇವತೆಯಾದ ತಾಯಿ ಚಾಮುಂಡೇಶ್ವರಿ ಮೈಸೂರು ಮಹಾರಾಜರಿಗೆ ಬುದ್ಧಿವಾದವನ್ನು ಹೇಳಿ ಮಹಾಸನ್ನಿಧಿಯವರ ಧರ್ಮಯಾತ್ರೆಗೆ ಬಂದಂತಹ ಎಲ್ಲ ಆಪತ್ತು ವಿಪತ್ತುಗಳನ್ನು ನಿವಾರಣೆ ಮಾಡಿದಂತಹ ಒಂದು ಪ್ರಸಂಗವನ್ನು ನಾವು ನೀವೆಲ್ಲರೂ ಕೂಡ ತಿಳಿಯುವಂತರಾಗಿದ್ವಿ. ಈ ದಿವಸ ಮಹಾಸನ್ನಿಧಿಯವರ ಮಹಾ ತಪಸ್ಸು ಹೇಗಿತ್ತು ಅನ್ನೋದನ್ನು ತಿಳಿಯುವ ಪ್ರಯತ್ನವನ್ನು ನಾವೆಲ್ಲರೂ ಕೂಡ ಮಾಡೋಣ. ಹೀಗೆ ಸುಂದರವಾದಂತಹ ಪ್ರಕೃತಿಯ ಮಡಿಲಲ್ಲಿ, ಬುಕ್ಕಾಂಬುದಿಯ ಭವ್ಯ ಗಿರಿಯಲ್ಲಿ ಪ್ರಕೃತಿ ನಿರ್ಮಿತವಾದ ಆ ಪುಟ್ಟ ಗುಹೆಯಲ್ಲಿ ಮಹಾ ಸನ್ನಿಧಿಯವರ ಘನಘೋರ ಅನುಷ್ಠಾನ, ಘನಘೋರ ತಪಸ್ಸು ಪ್ರಾರಂಭವಾಗಿದೆ. ಅದು ಬರಿಯ ತಪಸ್ಸಲ್ಲ, ಅದು ಕೇವಲ ಧ್ಯಾನವಲ್ಲ, ಅದು ಮಹಾ ತಪಸ್ಸು. ಮಹಾ ತಪಸ್ಸು ಅಂತ ಅಂದರೆ ನಿರಾಹಾರ ತಪಸ್ಸು. ಒಂದೇ ಒಂದು ಹನಿ ನೀರನ್ನು ಕೂಡ ಸೇವಿಸದೆ ಸದಾ ಶಿವ ಧ್ಯಾನದಲ್ಲಿ ತಲ್ಲೀನರಾಗಿರುವಂತಹ ಮಹಾಸನ್ನಿಧಿಯವರು. ಒಂದೇ ಒಂದು ಹನಿ ನೀರನ್ನು ಕೂಡ ದೇಹಕ್ಕೆ ಸೇವಿಸದೆ ಈ ದೇಹವನ್ನು ದಂಡಿಸಿ ಶಿವಧ್ಯಾನದಲ್ಲಿ ಮಹಾಸನ್ನಿಧಿಯವರು ತಲ್ಲೀನರಾಗಿದ್ದರು ಅನ್ನೋದನ್ನು ನಾವೆಲ್ಲರೂ ಕೂಡ ತಿಳಿಬೇಕಾಗಿದೆ. ಪುಟ್ಟ ಆ ಕತ್ತಲ ಗುಹೆಯಲ್ಲಿ ಮಹಾಸನ್ನಿಧಿಯವರ ತಪಸ್ಸು. ಆ ಗುಹೆಯಲ್ಲಿ ಪುಟ್ಟದೊಂದು ದೀಪ, ಆ ದೀಪದ ಮುಂದೆ ಪ್ರಕೃತಿ ಸಹಜವಾಗಿ ಮೂಡಿಬಂದಂತಹ ಕಾಲಭೈರವನ ಲಿಂಗ. ಆ ಕಾಲಭೈರವನ ಲಿಂಗದ ಪಕ್ಕದಲ್ಲಿ ಒಂದು ಕಲ್ಲಿನ ಪೀಠದ ಮೇಲೆ ಪದ್ಮಾಸನದಲ್ಲಿ ಮಹಾಸನ್ನಿಧಿಯವರು ಆಸೀನರಾಗಿದ್ದಾರೆ. ಮಹಾಸನ್ನಿಧಿಯವರು ತ್ರಿಪುಂಡ ಭಸ್ಮಧಾರಣೆಯನ್ನು ಮಾಡಿದ್ದಾರೆ. ತ್ರಿಪುಂಡ ಭಸ್ಮಧಾರಣೆ ಅಂತ ಅಂದರೆ ಹಣೆ, ಭುಜ, ತೋಳು, ಕೈ, ಬೆನ್ನು, ಕಾಲು, ಹೀಗೆ ದೇಹದ 36 ಭಾಗಗಳಲ್ಲಿ ಭಸ್ಮವನ್ನು ಧರಿಸಿ ಕಾಷಾಯವನ್ನು ತೊಟ್ಟು ಕೊರಳಲ್ಲಿ ರುದ್ರಾಕ್ಷಿಯ ಮಾಲೆಗಳನ್ನು ಧರಿಸಿ ಕೈಯಲ್ಲಿ ಜಪಮಾಲೆಯನ್ನು ಹಿಡಿದು ಚಿನ್ಮುದ್ರೆಯನ್ನು ಧಾರಣೆ ಮಾಡಿ ಮಹಾಸನ್ನಿಧಿಯವರು ಮಹಾ ಅನುಷ್ಠಾನಕ್ಕೆ, ಮಹಾ ತಪಸ್ಸಿಗೆ ಅಣಿಯಾಗಿ ಕೂತಿದ್ದಾರೆ. ಮಹಾಸನ್ನಿಧಿಯವರ ಘನಘೋರ ತಪಸ್ಸಿನ ಮಂತ್ರ ಯಾವುದು ಅಂತ ಅಂದರೆ ಮಹಾಪ್ರಣವ ಪಂಚಾಕ್ಷರಿ ಮಂತ್ರ. ಮಹಾಪ್ರಣವ ಪಂಚಾಕ್ಷರಿ ಮಂತ್ರ ಯಾವುದು ಅಂತ ಅಂದರೆ ಅದುವೇ ಓಂ ನಮಃ ಶಿವಾಯ. ಇದು ಪ್ರಣವ ಮಹಾಪಂಚಾಕ್ಷರಿಯ ಮಂತ್ರ. ಸಪ್ತಕೋಟಿ ಮಂತ್ರಗಳಲ್ಲಿಯೇ ಅತ್ಯಂತ ಶ್ರೇಷ್ಠವಾದಂತಹ ಮಂತ್ರ ಯಾವುದಾದರೂ ಇದ್ದರೆ ಅದುವೇ ಪಂಚಾಕ್ಷರಿಯ ಮಂತ್ರ. ಈ ಪಂಚಾಕ್ಷರಿಯ ಮಂತ್ರವನ್ನು ಮಹಾಸನ್ನಿಧಿಯವರು ಪುನರುಚ್ಚರಣೆ ಮಾಡುತ್ತಾ ಶಿವನ ಧ್ಯಾನದಲ್ಲಿ ತಲ್ಲೀನರಾಗಿದ್ದಾರೆ. ಮಹಾಸನ್ನಿಧಿಯವರು ಜಪಿಸುವಂತಹ ಓಂ ನಮಃ ಶಿವಾಯ ಪ್ರಣವಾಕ್ಷರಿಯ ಮಂತ್ರ ಇಡೀ ಬುಕ್ಕಾಂಬುದಿಯ ಗಿರಿಯ ತುಂಬ ಪ್ರತಿಧ್ವನಿಸ್ತಾ ಇದೆ. ಮಹಾಸನ್ನಿಧಿಯವರು ನೋಡಲಿಕ್ಕೆ ಸಾವಿರ ಸೂರ್ಯ ತೇಜಸ್ಸಿನ ಕಳೆ ಇದೆ. ಸುತ್ತಲೂ ಕೂಡ ದಿವ್ಯ ಕಾಂತಿಯ ಪ್ರಭೆ ಮಹಾಸನ್ನಿಧಿಯವರ ಸುತ್ತಲೂ ಇದೆ. ಮಹಾಸನ್ನಿಧಿಯವರ ಮುಖಮುದ್ರೆ ಬೆಂಕಿಯಂತೆ, ಜ್ವಾಲಾಮುಖಿಯಂತೆ ಘನಘೋರ ತಪಸ್ಸಿನಿಂದ ಕೂಡಿದೆ. ಹೀಗೆ ಮಹಾಸನ್ನಿಧಿಯವರ ಕಠಿಣ, ಅತಿ ಕಠಿಣ ಮಹಾ ತಪಸ್ಸು ಪ್ರಾರಂಭವಾಯಿತು. ಹೀಗೆ ಅನೇಕ ದಿನಗಳು ಕಳೆದವು. ಅನೇಕ ದಿನಗಳ ನಂತರ ಅನೇಕ ತಿಂಗಳುಗಳು ಉರುಳಿದವು. ಆದರೆ ಮಹಾಸನ್ನಿಧಿಯವರ ತಪಸ್ಸು ಮಾತ್ರ ದಿನದಿಂದ ದಿನಕ್ಕೆ, ದಿನದಿಂದ ದಿನಕ್ಕೆ ಅತ್ಯಂತ ಉಗ್ರವಾಗುತ್ತಾ ಹೋಗ್ತಾ ಇದೆ. ದಿನದಿಂದ ದಿನಕ್ಕೆ ಮಹಾಸನ್ನಿಧಿಯವರ ತಪಸ್ಸು ಬಹಳಷ್ಟು ಉಗ್ರ ರೂಪವನ್ನು ಪಡಿತಾ ಇದೆ. ಸಾವಿರ ಜ್ವಾಲಾಮುಖಿಗಳು ಉಕ್ಕಿದಾಗ ಅದೆಷ್ಟು ಶಾಖ, ಅದೆಷ್ಟು ಪ್ರಕಾಶ, ಅದೆಷ್ಟು ಬಿಸಿ ಇರುತ್ತೆಯೋ ಹಾಗೆ ಮಹಾಸನ್ನಿಧಿಯವರ ಮುಖದಲ್ಲಿ ಅಷ್ಟು ಬಿಸಿ, ಅದಷ್ಟು ಕೋಪ, ಅದಷ್ಟು ಪ್ರಶಾಂತತೆ, ಅದಷ್ಟು ಚಿನ್ಮುದ್ರತೆ ಕಾಣ್ತಾ ಇದೆ. ಅತ್ಯಂತ ಉಗ್ರವಾದಂತಹ ತಪಸ್ಸು ಬುಕ್ಕಾಂಬುದಿಯ ಗಿರಿಯಲ್ಲಿ ಮಹಾಸನ್ನಿಧಿಯವರಿಂದ ಪ್ರಾರಂಭವಾಗಿದೆ. ನಾವೆಲ್ಲರೂ ಇಲ್ಲಿ ಗಮನಿಸಬೇಕು ಆತ್ಮೀಯರೇ.
ಇಂದಿನ ಕಾಲದಲ್ಲಿ ಎಲ್ಲರೂ ಕೂಡ ಸ್ವಾರ್ಥಕ್ಕಾಗಿ ಪರಮಾತ್ಮನ ಪೂಜೆಯನ್ನು, ಧ್ಯಾನವನ್ನು ಮಾಡಿದರೆ, ಅವತ್ತು ಮಹಾಸನ್ನಿಧಿಯವರು ತಮಗಾಗಿ ಏನನ್ನೂ ಕೂಡ ಬೇಡದೆ ಲೋಕ ಕಲ್ಯಾಣಕ್ಕಾಗಿ, ಈ ಲೋಕಕ್ಕೆ ಒದಗಿದ ಆಪತ್ತಿನ ನಿವಾರಣೆಗಾಗಿ, ಪಂಚಪೀಠಗಳಿಗೆ ಒದಗಿದ ಆಪತ್ತಿನ ನಿವಾರಣೆಗಾಗಿ, ವೀರಶೈವ ಧರ್ಮಕ್ಕೆ ಒದಗಿದಂತಹ ತೊಂದರೆಗಳ ನಿವಾರಣೆಗಾಗಿ ಮಹಾಸನ್ನಿಧಿಯವರು ಘನಘೋರ ತಪಸ್ಸನ್ನು ಆಚರಿಸ್ತಾ ಇದ್ದಾರೆ. ಲೋಕ ಕಲ್ಯಾಣಕ್ಕಾಗಿ ತಮ್ಮನ್ನೇ ತಾವೇ ಸಮರ್ಪಿಸಿಕೊಂಡಂತಹ ಮಹಾಯೋಗಿಗಳು ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರು. ಹೇಗೆ ದೀಪ ತಾನು ಉರಿದು ಜಗತ್ತಿಗೆ ಬೆಳಕನ್ನು ನೀಡುತ್ತದೆಯೋ ಹಾಗೆ ಮಹಾಸನ್ನಿಧಿಯವರು ತಮ್ಮನ್ನು ತಾವೇ ಅತ್ಯಂತ ಕಠಿಣ ನಿರ್ಬಂಧಗಳಿಗೆ, ಕಠಿಣ ಅನುಷ್ಠಾನಗಳಿಗೆ ಒಳಪಡಿಸಿ ಆ ಜಗತ್ತಿನ ಕಲ್ಯಾಣಕ್ಕೆ, ಈ ಲೋಕ ಕಲ್ಯಾಣಕ್ಕೆ ತಮ್ಮನ್ನು ತಾವೇ ಒಡ್ಡಿಕೊಂಡಿರೋದು ಬಹಳಷ್ಟು ವಿಚಿತ್ರ. ತಮಗಾಗಿ ಏನನ್ನೂ ಕೂಡ ಅಪೇಕ್ಷಿಸದೆ ಎಲ್ಲವೂ ಕೂಡ ಲೋಕದ ಜನರ ಹಿತಕ್ಕಾಗಿಯೇ ನನ್ನ ತಪಸ್ಸು ಅನ್ನುವಂತಹದ್ದನ್ನು ಮಹಾಸನ್ನಿಧಿಯವರು ಎಲ್ಲರಿಗೂ ಕೂಡ ಸಾರಿ ಹೇಳಿದ್ರು. ಹೀಗೆ ಮಹಾಸನ್ನಿಧಿಯವರ ತಪಸ್ಸು ಅನೇಕ ದಿನಗಳು, ತಿಂಗಳುಗಳು ಕಳೆದರೂ ಕೂಡ ಮಹಾಸನ್ನಿಧಿಯವರ ತಪಸ್ಸು ಮುಂದುವರಿತಾ ಹೋಗ್ತಾ ಇದೆ. ಪಂಚಭೂತಗಳಲ್ಲಿ ಒಂದಾದಂತಹ ವಾಯು, ವಾಯು ಅಂತಂದರೆ ಗಾಳಿ. ಪಂಚಭೂತಗಳಲ್ಲಿ ಒಂದಾದಂತಹ ಗಾಳಿಯನ್ನೇ ಆಹಾರವನ್ನಾಗಿ ಮಾಡಿಕೊಂಡಿದ್ದಾರೆ. ಯಾವುದೇ ಹೊರಗಿನ ಆಹಾರವನ್ನು ದೇಹಕ್ಕೆ ಸೇರಿಸದೆ ವಾಯುವನ್ನೇ ಆಹಾರವನ್ನಾಗಿ ಬಳಸಿ ಪ್ರಾಣಶಕ್ತಿಯನ್ನು ಹೆಚ್ಚಿಸಿ, ಆಂತರ್ಯ ಶಕ್ತಿಯನ್ನು ಹೆಚ್ಚಿಸಿ ಮಹಾಸನ್ನಿಧಿಯವರ ತಪಸ್ಸು ಮುಂದುವರಿಯುತ್ತಾ ಹೋಗ್ತಾ ಇದೆ. ಹೀಗೆ ಮಹಾಸನ್ನಿಧಿಯವರು ಬೆಳಗ್ಗೆಯಿಂದ ಕಡುಗತ್ತಲೆಯ ಸಂಜೆಯವರೆಗೆ ಶಿವಧ್ಯಾನದಲ್ಲಿ ತಲ್ಲೀನರಾಗಿದ್ದರೆ, ಸಂಜೆಯ ಹೊತ್ತು ಗುಹೆಯಿಂದ ಆಚೆ ಬಂದು ಪ್ರಕೃತಿಯ ಮಡಿಲಲ್ಲಿ ಕುಳಿತು ಸಿದ್ಧಾಂತ ಶಿಖಾಮಣಿಯನ್ನು ವಾಚಿಸ್ತಾ ಇದ್ರು, ಅಂದರೆ ಓದ್ತಾ ಇದ್ರು. ಆಗ ಒಂದು ಪ್ರಕೃತಿಯ ವಿಸ್ಮಯವೇ ನಡೀತಾ ಇತ್ತು. ಮಹಾಸನ್ನಿಧಿಯವರು ಸಿದ್ಧಾಂತ ಶಿಖಾಮಣಿ, ವೀರಶೈವ ಧರ್ಮದ ಗ್ರಂಥ ಅದು. ಅದನ್ನು ಕುಳಿತು ಅದರಲ್ಲಿ ಬರುವ ಅನೇಕ ಶ್ಲೋಕಗಳನ್ನು ವಾಚಿಸ್ತಾ ಇದ್ದರೆ ಮಹಾಸನ್ನಿಧಿಯವರ ಮುಂದೆ ಹುಲಿಗಳು, ಕರಡಿಗಳು, ನವಿಲು, ಮೊಲ, ಜಿಂಕೆ, ನರಿ, ಸರ್ಪ, ಅನೇಕ ವಿಷಜಂತು ಪ್ರಾಣಿಗಳೆಲ್ಲವೂ ಕೂಡ ಕುಳಿತು ಮಹಾಸಿದ್ಧಾಂತ ಶಿಖಾಮಣಿಯನ್ನು ಕೇಳ್ತಾ ಇದ್ವಂತೆ.
ಶಾಲೆಯಲ್ಲಿ ಮಕ್ಕಳು ಹೇಗೆ ಶಿಕ್ಷಕರು ಪಾಠ ಮಾಡೋದನ್ನು ಕೇಳ್ತಾ ಇರ್ತಾರೋ ಹಾಗೆ ಮಹಾಸನ್ನಿಧಿಯವರು ವಾಚಿಸುವಂತಹ ಸಿದ್ಧಾಂತ ಶಿಖಾಮಣಿಯ ವಿಚಾರಗಳೆಲ್ಲವನ್ನ ಕೂಡ ಅನೇಕ ಮೃಗಗಳು ಕುಳಿತು ಕೇಳ್ತಾ ಇದ್ದುವು ಅನ್ನೋದು ಸ್ಥಳೀಯ ಪುರಾಣದಿಂದ, ಸ್ಥಳೀಯ ಇತಿಹಾಸದಿಂದ ನಮಗೆ ತಿಳಿದು ಬರ್ತದೆ. ಅಂದರೆ ಮೃಗಗಳಲ್ಲಿ ಇರುವ ಆ ಮೃಗತ್ವವನ್ನು ಕೂಡ ಕಳೆದು ಹಾಕಿ ಅವುಗಳಿಗೂ ಕೂಡ ಸಂಸ್ಕಾರ ನೀಡುವಂತಹ ಮಹಾಯೋಗಿ ಯಾರಾದರೂ ಇದ್ದರೆ ಸಿದ್ಧಲಿಂಗ ಜಗದ್ಗುರುಗಳು ಅನ್ನೋದನ್ನು ಯಾವತ್ತಿಗೂ ಕೂಡ ಮರೆಯುವಂತೆ ಇಲ್ಲ. ಕೇವಲ ಮೃಗಗಳಿಗೆ ಮಾತ್ರ ಅಲ್ಲದೆ ಮೃಗತ್ವವನ್ನು ಹೊಂದಿರುವ ಮನುಷ್ಯರ ಮನಸ್ಸನ್ನೂ ಕೂಡ ತಮ್ಮ ತಪಶಕ್ತಿಯಿಂದ ಬದಲಿಸಿ ಧರ್ಮ ಮಾರ್ಗಕ್ಕೆ ಕೊಂಡೊಯ್ದ ಧರ್ಮ ಸೂರ್ಯ ಸಿದ್ಧಲಿಂಗ ಜಗದ್ಗುರುಗಳವರು. ಹೀಗಿರಬೇಕಾದರೆ ಒಂದು ದಿವಸ ಮಹಾಸನ್ನಿಧಿಯವರ ಪೂಜಾ ಮರಿ 4 ಬಿಂದಿಗೆ ನೀರನ್ನು ಹೊತ್ತುಕೊಂಡು ಬೆಟ್ಟಕ್ಕೆ ಬರ್ತಾ ಇದ್ದಾನೆ. ಬೆಳಗಿನ ಜಾವ 4 ಗಂಟೆ ಆಗಿರಬಹುದು. ಬರುವ ಸಮಯದಲ್ಲಿ 2 ಹುಲಿಯೊಂದು ಅಡ್ಡಗಟ್ಟು ನಿಂತು ಬಿಟ್ಟಿದೆ. ಪೂಜಾ ಮರಿ ಮೇಲೆ ಬರಲಿಕ್ಕೆ ಆಗ್ತಾ ಇಲ್ಲ. ಒಂದು ಹೆಜ್ಜೆ ಮುಂದು ಇಟ್ಟರೆ ಘನಘೋರ ಗರ್ಜನೆಯನ್ನು ಮಾಡ್ತಾ ಇದ್ದಾವೆ 2 ಹುಲಿಗಳು. ಆಗ ಪೂಜಾ ಮರಿಗೆ ಕೈಕಾಲುಗಳೇ ನಡುಗಿ ಹೋಗ್ತದೆ. ನಿಂತಲ್ಲಿಯೇ ನಿಂತು ಗುರುವೇ ಸಿದ್ಧಲಿಂಗ, ಗುರುವೇ ಸಿದ್ಧಲಿಂಗ, ಗುರುವೇ ಸಿದ್ಧಲಿಂಗ ಅನ್ನುವಂತಹ ನಾಮಸ್ಮರಣೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿಬಿಡ್ತಾನೆ ಆ ಪೂಜಾ ಮರಿ. ಗುಹೆಯ ಒಳಗಡೆ ಧ್ಯಾನದಲ್ಲಿ ನಿರತರಾಗಿದ್ದ ಮಹಾಸನ್ನಿಧಿಯವರಿಗೆ ಪೂಜಾ ಮರಿಯ ಆಂತರ್ಯದ ಧ್ವನಿ ಕೇಳಿತು. ಮಹಾಸನ್ನಿಧಿಯವರು ಆ 2 ಹುಲಿಗಳಿಗೆ ಅದೇನು ಹೇಳಿದರೋ ಅದೇನು ಆಯಿತೋ ಯಾರ ಅರಿವಿಗೂ ಬರಲಿಲ್ಲ. ಇದ್ದಕ್ಕಿದ್ದ ಹಾಗೆ ನಿಂತಿದ್ದ 2 ಹುಲಿಗಳು ಕೂಡ ತಮ್ಮಷ್ಟಕ್ಕೆ ತಾವೇ ದಾರಿ ಮಾಡಿಕೊಟ್ಟವು ಆ ಪೂಜಾ ಮರಿಗೆ. ಆಗ ಪೂಜಾ ಮರಿ ಧೈರ್ಯವಾಗಿ ಮೇಲೆ ಹತ್ತಿ ಮಹಾಸನ್ನಿಧಿಯವರ ಸ್ನಾನ ಪೂಜಾದಿಗಳಿಗೆ ತಂದಿದ್ದ ಆ ಮಡಿ ನೀರನ್ನು ಇರಿಸಿ, ಗುರುವೇ ನಿನಗೆ ನೀನೇ ಸಾಟಿಯಪ್ಪ, ಇವತ್ತು ನನ್ನ ಪ್ರಾಣವನ್ನು ಉಳಿಸಿದೆ ಅನ್ನುವಂತಹ ಮಹದಾಸೆಯ ಅಭಿಲಾಷೆಯ ನುಡಿಗಳನ್ನು ಪರಮ ಗುರುವಿನ ಚರಣಕ್ಕೆ ಸಮರ್ಪಿಸಿ ಕಣ್ಣೀರಿಡುತ್ತಾ, ಇಡೀ ಜಗತ್ತಿನ ರಕ್ಷಣೆಗೆ ನಿಮಗೆ ನೀವೇ ಈ ರೀತಿಯಾದಂತಹ ತಪಸ್ಸಿಗೆ ಒಳಪಡಿಸಿಕೊಂಡಿರಿ ಗುರುವೇ ಅಂತ ಹೇಳಿ ನಮಸ್ಕರಿಸಿ ಪೂಜಾ ಮರಿ ಇಳಿದು ಹೋಗಿಬಿಡ್ತಾರೆ. ಅಂದರೆ ಭಕ್ತರು ಎಲ್ಲೇ ಇರಲಿ, ಯಾವುದೇ ಸಂಕಷ್ಟದಲ್ಲೇ ಇರಲಿ, ಯಾವುದೇ ಆಪತ್ತಿನಲ್ಲೇ ಇರಲಿ, ಭಕ್ತಿಯಿಂದ ಶ್ರದ್ಧೆಯಿಂದ ಕಣ್ಣೀರನ್ನು ಇಟ್ಟು ಗುರುವೇ ಸಿದ್ಧಲಿಂಗ ಅಂತ ಒಮ್ಮೆ ಕರೆದರೆ ಸಾಕು, ಬಂದ ಕಷ್ಟಗಳು ಕರ್ಪೂರದಂತೆ ಕರಗಿ ಹೋಗ್ತಾವೆ ಅನ್ನೋದಕ್ಕೆ ಈ ಒಂದು ನಿದರ್ಶನವೇ ಸಾಕ್ಷಿಯಾಗತ್ತೆ.
ಮಹಾಸನ್ನಿಧಿಯವರಿಗೆ ಬೇಕಾಗಿರುವುದು ಆಂತರ್ಯದ ಭಕ್ತಿಯ ಹೊರತು ಆಡಂಬರವಲ್ಲ. ಅಂತರಾತ್ಮದ ಶುದ್ಧ ನಿರ್ಮಲ ಜ್ಞಾನ ಭಕ್ತಿಯಿಂದ ಮಹಾಸನ್ನಿಧಿಯವರನ್ನು ಒಮ್ಮೆ ಕರೆದರೂ ಸಾಕು, ನಮ್ಮೆಲ್ಲ ಕಷ್ಟಗಳು ಕೂಡ ಕರ್ಪೂರದಂತೆ ಉರಿದು ಮಾಯವಾಗ್ತವೆ ಅನ್ನೋದಕ್ಕೆ ಆ ಒಂದು ನಿದರ್ಶನ ನಮ್ಮೆಲ್ಲರಿಗೂ ಕೂಡ ಸಾಕ್ಷಿ ಆಗ್ತದೆ. ಹೀಗೆ ಮಹಾಸನ್ನಿಧಿಯವರ ತಪಸ್ಸು ಮುಂದುವರಿತಾ ಇದ್ದ ಹಾಗೆ ಮೈಸೂರು ಮಹಾರಾಜರು ಮತ್ತೊಂದು ಆಜ್ಞೆಯನ್ನು ಹೊರಡಿಸ್ತಾರೆ. ಆ ಆಜ್ಞೆ ಬಹುಮುಖ್ಯವಾದಂತಹ ಆಜ್ಞೆ ಮತ್ತು ಅತ್ಯಂತ ಪ್ರಮುಖವಾದಂತಹ ಆಜ್ಞೆ ಆಗಿರುತ್ತೆ. ಆ ಆಜ್ಞೆ ಏನಪ್ಪ ಅಂತ ಅಂದರೆ, ರಂಭಾಪುರಿ ಪೀಠದ ಉತ್ತರಾಧಿಕಾರಿಯ ವಿಷಯದಲ್ಲಿ ಏನು ಹಲವಾರು ಎಡರು ತೊಡರುಗಳು ಪ್ರಾರಂಭವಾಗಿತ್ತು. ಅನೇಕ ಜನರು ಅನೇಕ ರೀತಿಯಾದಂತಹ ಕುತಂತ್ರಗಳನ್ನು ಎಬ್ಬಿಸಿದ್ರು. ಆ ಎಲ್ಲ ಕುತಂತ್ರಗಳಿಗೆ, ಅಡೆತಡೆಗಳಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರು ತೆರೆ ಎಳಿತಾರೆ ಆ ಒಂದು ಆಜ್ಞೆಯ ಮೂಲಕ. ಆ ಆಜ್ಞೆ ಏನಿತ್ತು ಅಂತ ಅಂದರೆ, ರಂಭಾಪುರಿ ಪೀಠದ ಉತ್ತರಾಧಿಕಾರ ವಿಚಾರದಲ್ಲಿ ಸಿದ್ಧಲಿಂಗ ಜಗದ್ಗುರುಗಳವರ ಆಯ್ಕೆಯೇ ಅಂತಿಮ. ಉಜ್ಜಯಿನಿ ಪೀಠದ ಚರಪಟ್ಟಾಧ್ಯಕ್ಷರು ಆಗಿರುವಂತಹ ಸಿದ್ಧಲಿಂಗ ಶಿವಾಚಾರ್ಯ ಭಗವತ್ಪಾದಂಗಳವರು ಯಾರನ್ನ ರಂಭಾಪುರಿಯ ಪೀಠಕ್ಕೆ ಉತ್ತರಾಧಿಕಾರಿ ಅಂತ ಆಯ್ಕೆ ಮಾಡ್ತಾರೋ ಅವರನ್ನೇ ಸರ್ವಾನುಮತದಿಂದ ಎಲ್ಲರೂ ಕೂಡ ಒಪ್ಪಿ ರಂಭಾಪುರಿಯ ಪೀಠಕ್ಕೆ ಪಟ್ಟಾಧ್ಯಕ್ಷರನ್ನಾಗಿ ಮಾಡುವುದು ಅನ್ನುವಂತಹ ಮಹತ್ವದ ಆದೇಶವನ್ನು ಹೊರಡಿಸ್ತಾರೆ. ಈ ಆದೇಶ ಹೊರಡಿದಾಕ್ಷಣವೇ ವಿರೋಧಿಗಳ ಮುಖದಲ್ಲಿ ಒಂದು ಬೇಸರ ಉಂಟಾಗತ್ತೆ. ಜೊತೆಗೆ ನಾವಿಷ್ಟೆಲ್ಲ ಕಷ್ಟಪಟ್ಟಿದ್ದು ಕೂಡ ನೀರಿನಲ್ಲಿ ಹೋಮ ಮಾಡಿದಂತೆ ಆಯ್ತಲ್ಲ ಅಂತ ಹೇಳಿ ಅವರಿಗೆ ದುಃಖ ಆಗತ್ತೆ. ಇಂಗು ತಿಂದ ಮಂಗನ ಹಾಗೆ ಬೆಪ್ಪರ್ ತಕಡಿಯಂತೆ ಕೂತು ಬಿಡ್ತಾರೆ ಎಲ್ಲ ವಿರೋಧಿಗಳು. ಎಷ್ಟೆಲ್ಲ ಕುತಂತ್ರ ಹೆಣದರೂ ಕೂಡ, ಎಷ್ಟೆಲ್ಲ ಷಡ್ಯಂತ್ರವನ್ನು ರೂಪಿಸಿದರೂ ಕೂಡ ಕೊನೆಗೆ ಸಿದ್ಧಲಿಂಗರೇ ಗೆದ್ದರಲ್ಲ ಅನ್ನುವಂತಹ ಹೊಟ್ಟೆ ಕಿಚ್ಚು, ಆ ಒಂದು ನೋವು ಅವರೆಲ್ಲರಿಗೂ ಕೂಡ ಕಾಡಲಿಕ್ಕೆ ಶುರುವಾಗತ್ತೆ. ಅಂದರೆ ಇದರ ಅರ್ಥ ಸಿದ್ಧಲಿಂಗ ಜಗದ್ಗುರುಗಳವರು ಯಾರ ಮುಂದೆಯೂ ತಲೆ ಬಾಗಿಲ್ಲ, ಯಾರ ಮುಂದೆಯೂ ತಲೆ ಬಾಗೋದೂ ಇಲ್ಲ, ಯಾರ ಹತ್ತಿರವೂ ಹೋಗಿ ಈ ಕೆಲಸ ಮಾಡಿಕೊಡಿ ಅಂತ ಕೇಳೋದಿಲ್ಲ. ಬರೀ ಅವರ ಸಂಕಲ್ಪವೇ ಸಾಕು, ಆ ಕೆಲಸ ನಡೆದು ಬಿಡತ್ತೆ. ಮೈಸೂರು ಮಹಾರಾಜರಿಗೆ ಹೋಗಿ ಸಿದ್ಧಲಿಂಗರು ಏನನ್ನೂ ಕೇಳಲಿಲ್ಲ. ಆದರೆ ತಪಸ್ಸಿನಲ್ಲಿ ಸಂಕಲ್ಪಿಸಿದ ಒಂದೇ ಒಂದು ಸಂಕಲ್ಪ ಚಾಮುಂಡೇಶ್ವರಿಗೆ ತಲುಪಿ ತಾಯಿ ಚಾಮುಂಡೇಶ್ವರಿಯೇ ಮೈಸೂರು ಮಹಾರಾಜರಿಗೆ ಆಜ್ಞೆ ಮಾಡ್ತಾಳೆ ಅಂತ ಅಂದರೆ ಮಹಾಸನ್ನಿಧಿಯವರ ಸಂಕಲ್ಪ ಶಕ್ತಿ, ಆ ತಪೋಶಕ್ತಿ ಎಷ್ಟಿರಬೇಕು ಅನ್ನೋದು ನಮ್ಮೆಲ್ಲರಿಗೂ ಕೂಡ ಅರಿವು ಆಗಬೇಕು. ಹೀಗೆ ಅನೇಕ ತಿಂಗಳುಗಳು ಕಳೆದು ವರ್ಷಗಳೇ ಕಳೆಯುವಂತಹ ಪರಿಸ್ಥಿತಿ ಉಂಟಾಗತ್ತೆ. ಆದರೂ ಕೂಡ ಮಹಾಸನ್ನಿಧಿಯವರ ತಪಸ್ಸು ನಿರಂತರವಾಗಿ ಸಾಗಿದೆ, ನಿರಂತರವಾಗಿ ಸಾಗಿದೆ.
ಆತ್ಮೀಯರೇ, ಮಹಾಸನ್ನಿಧಿಯವರು ಅದೇ ಊರನ್ನು, ಬುಕ್ಕಾಂಬುದಿಯ ಗಿರಿಯನ್ನೇ ಯಾಕೆ ಆಯ್ಕೆ ಮಾಡಿಕೊಂಡರು ಅನ್ನೋದಕ್ಕೂ ಕೂಡ ಒಂದು ಕಾರಣವಿದೆ. ಆ ಬುಕ್ಕಾಂಬುದಿಯ ಗ್ರಾಮಕ್ಕೆ ತಲತಲಾಂತರದಿಂದಲೂ ಕೂಡ ಒಂದು ಸ್ತ್ರೀಯ ಶಾಪವಿರುತ್ತದೆ. ಆ ಸ್ತ್ರೀಯ ಶಾಪದಿಂದ ಇಡೀ ಬುಕ್ಕಾಂಬುದಿಯ ನಗರವೇ ನಲುಗಿ ಹೋಗಿರುತ್ತೆ. ಮಹಾಸನ್ನಿಧಿಯವರ ತಪಸ್ಸಿನಿಂದ ಆ ಶಾಪವು ಹೇಗೆ ಕಡಿಮೆಯಾಯಿತು? ಇವತ್ತಿಗೂ ಕೂಡ ಬುಕ್ಕಾಂಬುದಿಯ ಗಿರಿಯ ಜನರು ಸಿದ್ಧಲಿಂಗ ಜನರನ್ನು, ಸಿದ್ಧಲಿಂಗ ಜಗದ್ಗುರುಗಳನ್ನು ಯಾವ ರೀತಿ ಪೂಜಿಸ್ತಾರೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನಾವು ನೀವೆಲ್ಲರೂ ಕೂಡ ತಿಳಿಯೋಣ ಅನ್ನೋದನ್ನು ತಿಳಿಪಡಿಸಿ, ಪರಮದಯಾಳು ಪಾರ್ವತಿ ಪರಮೇಶ್ವರರು ದಯಾಘನ ಸಿದ್ಧಲಿಂಗ ಮಹಾಸನ್ನಿಧಿಯವರು ಎಲ್ಲರಿಗೂ ಕೂಡ ಸನ್ಮಂಗಲವನ್ನು ಅನುಗ್ರಹಿಸಲಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶಿವಂ ಭೂಯಾತ್.